ನಮಸ್ಕಾರ ಗೆಳೆಯರೆ, ಯಾವುದೇ ಯುದ್ಧವನ್ನು ಗೆಲ್ಲಲು ಸಶಸ್ತ್ರ ಪಡೆಗಳು ಮ್ಯಾನ್ ಅಂಡ್ ಅನ್ಮ್ಯಾನ್ಡ್ ಸಿಸ್ಟಮ್ಗಳ ಅಂದರೆ ಮಾನವ ಸಹಿತ ಮತ್ತು ಮಾನವ ರಹಿತ ವ್ಯವಸ್ಥೆಗಳ ನಡುವೆ ಸರಿಯಾದ ಸಮತೋಲವನ್ನ ಕಾಯ್ದುಕೊಳ್ಳಬೇಕು. ಡ್ರೋನ್ಗಳು ಯುದ್ಧದಲ್ಲಿ ಪ್ರಭಾವಶಾಲಿ ಪಾತ್ರ ವಹಿಸುತ್ತವೆ, ಆದರೆ ಇಲ್ಲಿ ಕೇವಲ ಡ್ರೋನ್ಗಳ ಮೇಲೆ ಅವಲಂಬಿತವಾಗಿ ಯುದ್ಧ ಗೆಲ್ಲುವುದಕ್ಕೆ ಸಾಧ್ಯವಿಲ್ಲ. ಲಾಂಗ್ ರೇಂಜ್ ಸಾಮರ್ಥ್ಯ, ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರಗಳು ಮತ್ತು ಲಾಂಗ್ ರೇಂಜ್ ಕ್ಷಿಪಣಿಗಳನ್ನು ಉಡಾಯಿಸುವ ವಿಮಾನಗಳ ಸರಿಯಾದ ಸಂಯೋಜನೆ ಅತ್ಯಗತ್ಯ. ವಾಯುಪಡೆ ಮುಖ್ಯಸ್ಥ ಎ ಪಿ ಸಿಂಗ್ ಅವರು ಹಲವು ಬಾರಿ ಹೇಳಿರುವಂತೆ ಹಳೆಯ ವಿಮಾನಗಳನ್ನು ಬದಲಿಸಲು ಭಾರತಕ್ಕೆ ವರ್ಷಕ್ಕೆ ಕನಿಷ್ಠ ನಲವತ್ತರಿಂದ ಐವತ್ತು ಯುದ್ಧ ವಿಮಾನಗಳ ನಿರ್ಮಿಸುವ ಅಗತ್ಯವಿದೆ. ಇಂಥ ಪರಿಸ್ಥಿತಿಯಲ್ಲಿ ಭಾರತವು ಹೊಸ ಯುದ್ಧ ವಿಮಾನಗಳ ಖರೀದಿ ಮತ್ತು ದೇಶೀಯ ಉತ್ಪಾದನೆ ಎರಡರ ಮೇಲೂ ಶೀಘ್ರವಾಗಿ ನಿರ್ಧಾರ ತೆಗೆದುಕೊಳ್ಳಬೇಕಾಗಿದೆ. ಯಾಕಂದ್ರೆ ಪ್ರಸ್ತುತ ಜಗತ್ತಿನ ಹಲವಾರು ದೇಶಗಳು ಭಾರತಕ್ಕೆ ತಮ್ಮ ಮಾರಕ ವಿಮಾನಗಳನ್ನು ದೊಡ್ಡ ಮಟ್ಟದಲ್ಲಿ ನೀಡುತ್ತಿವೆ. ಇದು ಭಾರತಕ್ಕೆ ಒಂದು ದೊಡ್ಡ ಅವಕಾಶವೂ ಕೂಡ ಹೌದು. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ವಿಷಯದ ಬಗ್ಗೆನೇ ಡಿಸ್ಕಷನ್ ಮಾಡೋಣ. ಯಾವ ದೇಶಗಳು ಭಾರತಕ್ಕೆ ಆಫರ್ನ ನೀಡ್ತಾ ಇವೆ ಹಾಗೂ ಯಾವ ಒಪ್ಪಂದವು ಭಾರತಕ್ಕೆ ಉತ್ತಮವಾಗಿರ್ತದೆ ಮತ್ತು ಈ ಪ್ರಸ್ತಾಪವು ಭಾರತಕ್ಕೆ ಯಾವ ರೀತಿಯ ಪ್ರಯೋಜನಗಳನ್ನು ತರಬಹುದು ಅನ್ನೋದರ ಬಗ್ಗೆನೂ ಕೂಡ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡುತ್ತಾ ಹೈಪ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸೊ ಗೆಳೆಯರೆ, ಭಾರತೀಯ ವಾಯುಪಡೆಯ ಬಳಿ ಪ್ರಸ್ತುತ ಮೂವತ್ತೊಂದು ಫೈಟರ್ ಸ್ಕ್ವಾಡ್ರನ್ಗಳಿವೆ. ಆದರೆ ನಮಗೆ ಬೇಕಾಗಿರುವುದು ನಲವತ್ತೆರಡು ಸ್ಕ್ವಾಡ್ರನ್ಗಳು. ನಿಮ್ಮ ಮಾಹಿತಿಗಾಗಿ ಹೇಳುವುದಾದ್ರೆ ಪ್ರತಿ ಸ್ಕ್ವಾಡ್ರನ್ನಲ್ಲಿ ಆನ್ ಆನ್ ಎವರೇಜ್ ಹದಿನೆಂಟು ಜೆಟ್ಗಳಿರ್ತವೆ ಹಾಗೂ ಇವುಗಳಲ್ಲಿ Sukhoi Su thirty, MiG twenty nine, Mirage two thousand, Jaguar, Tejas ಮತ್ತು ರಾಫೆಲ್ಗಳು ಸೇರಿವೆ. ಶೀಘ್ರದಲ್ಲೇ ಮಿಗ್ ಟ್ವೆಂಟಿ ಒನ್ ವಿಮಾನಗಳು ನಿವೃತ್ತಿಯಾಗಲಿದ್ದು, ಮುಂದಿನ ಕೆಲವು ವರ್ಷಗಳಲ್ಲಿ ಇನ್ನೂ ಕೆಲವು ಹಳೆಯ ಜೆಟ್ಗಳು ಕೂಡ ಸೇವಾ ನಿವೃತ್ತಿ ಹೊಂದಲಿವೆ. ಸೊ ಈ ಪರಿಸ್ಥಿತಿಯಲ್ಲಿ ಭಾರತದ ಮುಂದಿರುವ ಎರಡು ಮಾರ್ಗಗಳೆಂದರೆ ಹೊಸ ವಿಮಾನಗಳ ಖರೀದಿ ಅಥವಾ ವೇಗವಾದ ದೇಶೀಯ ಉತ್ಪಾದನೆ. ಆದರೆ ದೇಶೀಯ ಉತ್ಪಾದನೆಗೆ ಇನ್ನು ಸಮಯ ಬೇಕಾಗಿದ್ದು, ಪ್ರಸ್ತುತ ಪರಿಸ್ಥಿತಿ ನೋಡಿದರೆ ಭಾರತಕ್ಕೆ ಅಷ್ಟು ಸಮಯವಿಲ್ಲ. ಯಾಕಂದ್ರೆ ಭಾರತೀಯ ವಾಯುಪಡೆಗೆ ತಕ್ಷಣಕ್ಕೆ ಆಧುನಿಕ ವೇಗದ ಮತ್ತು ಶತ್ರುಗಳ ಗಡಿಯಲ್ಲಿ ನುಗ್ಗಿ ದಾಳಿ ಮಾಡುವ ಸಾಮರ್ಥ್ಯವಿರುವ ಯುದ್ಧ ವಿಮಾನಗಳ ಅಗತ್ಯವಿದೆ. ಆದ್ದರಿಂದ ಸದ್ಯಕ್ಕೆ ಹೊಸ ವಿಮಾನಗಳ ಖರೀದಿಗೆ ಆದ್ಯತೆ ನೀಡುವುದು ಹೆಚ್ಚು ಸೂಕ್ತ. ಹಾಗೂ ಇಲ್ಲಿ ಒಳ್ಳೆಯ ವಿಷಯವಂದ್ರೆ ಈ ಸಮಯದಲ್ಲಿ ವಿಶ್ವದ ಹಲವು ಪ್ರಮುಖ ದೇಶಗಳು ಭಾರತಕ್ಕೆ ಉತ್ತಮ ಆಫರ್ಗಳನ್ನ ನೀಡ್ತಾ ಇವೆ. ಅದರಲ್ಲಿ ಮೊದಲನೆಯದಾಗಿ ರಷ್ಯಾದ su fifty seven fighter ಜೆಟ್ನ ಆಫರ್. ಗೆಳೆಯರೆ, ಭಾರತದ ಅತಿ ದೊಡ್ಡ ರಕ್ಷಣಾ ಪಾಲುದಾರನಾಗಿರುವ ರಷ್ಯಾ ತನ್ನ fifth generation Su fifty seven fighter ಜೆಟ್ನ ಪ್ರಸ್ತಾಪವನ್ನ ಭಾರತಕ್ಕೆ ಹಲವು ಬಾರಿ ನೀಡಿದೆ. ಇತ್ತೀಚೆಗೆ ರಷ್ಯಾದ ರಾಯಭಾರಿ ಡೆನಿಸ್ ಅಲಿಪೋವ್ ಅವರು ನಮ್ಮ ಅತ್ಯುತ್ತಮವಾದ ವಿಮಾನ ಸು ಫಿಫ್ಟಿ ಸೆವೆನ್ ಅನ್ನ ನಾವು ಭಾರತಕ್ಕೆ ನೀಡುತ್ತಿದ್ದೇವೆ ಅನ್ನೋದನ್ನು ಕೂಡ ಹೇಳಿದರು. ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಏರೋ ಇಂಡಿಯಾ ಪ್ರದರ್ಶನದಲ್ಲಿ ಕೂಡ ಇದನ್ನು ಪ್ರದರ್ಶಿಸಲಾಗಿತ್ತು. ಇದು ರಷ್ಯಾದ ಅತ್ಯಂತ ಮಾರಕ ವಿಮಾನವಾಗಿದ್ದು, ರಷ್ಯಾ ಈ ವಿಮಾನದ ತಂತ್ರಜ್ಞಾನವನ್ನ ಹಂಚಿಕೊಳ್ಳುವ ಆಫರ್ ಅನ್ನು ಕೂಡ ನೀಡಿದೆ. ಎರಡನೇದಾಗಿ ಫ್ರಾನ್ಸ್ನ ರಾಫೆಲ್ ವಿಮಾನಗಳ ದೊಡ್ಡ ಡೀಲ್. ಸೊ ನೋಡಿ ಗೆಳೆಯರೆ, ಫ್ರಾನ್ಸ್ನ ರಾಫೆಲ್ ಯುದ್ಧ ವಿಮಾನಗಳ ಮೇಲೆ ಭಾರತಕ್ಕೆ ಈಗಾಗಲೇ ವಿಶ್ವಾಸವಿದೆ. ಭಾರತೀಯ ವಾಯುಪಡೆ ಕೇಂದ್ರ ಸರ್ಕಾರದ ಮುಂದೆ ಈ ಒಂದು ದೊಡ್ಡ ಪ್ರಸ್ತಾವನೆಯನ್ನು ಕೂಡ ಇಟ್ಟಿದೆ. ಅದರಲ್ಲಿ ನೂರ ಹದಿನಾಲ್ಕು ಹೊಸ ರಾಫೆಲ್ ಯುದ್ಧ ವಿಮಾನಗಳನ್ನ ಖರೀದಿಸುವಂತೆ ಬೇಡಿಕೆ ಇಡಲಾಗಿತ್ತು. ಹಾಗೂ ಈ ಪ್ರಸ್ತಾವನೆ multi role fighter jet aircraft ಟೆಂಡರ್ನ ಭಾಗವಾಗಿದೆ.
ಹಾಗೂ ಈ ಒಪ್ಪಂದವನ್ನ ಗೋರ್ಮೆಂಟ್ ಟು ಗೋರ್ಮೆಂಟ್ ಅಂದ್ರೆ ಸರ್ಕಾರದಿಂದ ಸರ್ಕಾರಕ್ಕೆ ಮಾಡಬಹುದು. ಇದರಲ್ಲಿ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ವಿಮಾನಗಳ ಭಾಗಗಳು ಮತ್ತು ನಿರ್ಮಾಣ ಭಾರತದಲ್ಲಿಯೇ ನಡೆಯಲಿದೆ. ಈ ಪ್ರಸ್ತಾವನೆಯನ್ನು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಡಿಫೆನ್ಸ್ ಪ್ರೊಕ್ಯೂರ್ಮೆಂಟ್ ಬೋರ್ಡ್ ಮತ್ತು ಡಿಫೆನ್ಸ್ ಅಕ್ವೈಸಿಷನ್ ಕೌನ್ಸಿಲ್ ಮುಂದೆ ಇಡಲಾಗುವುದು. ಹಾಗೂ ಇದಕ್ಕೆ ಅಪ್ರೂವಲ್ ಸಿಕ್ಕರೆ ಭಾರತದ ಬಳಿ ಒಟ್ಟು ನೂರ ಎಪ್ಪತ್ತಾರು ರಾಫೆಲ್ ವಿಮಾನಗಳು ಇರ್ತಾವೆ. ಈಗಾಗಲೇ ನಮ್ಮ ವಾಯುಪಡೆಯ ಬಳಿ ಮೂವತ್ತಾರು ವಿಮಾನಗಳಿವೆ. ನೌಕಾಪಡೆಗೆ ಇಪ್ಪತ್ತಾರು ವಿಮಾನಗಳನ್ನ ಖರೀದಿಸುವ ಪ್ರಸ್ತಾಪವಿದೆ. ಹಾಗಾದ್ರೆ ರಾಫೆಲ್ ಡೀಲ್ನಿಂದ ಭಾರತಕ್ಕೇನು ಲಾಭ? ಸೊ ನೋಡಿ ಗೆಳೆಯರೆ, ತಂತ್ರಜ್ಞಾನ ವರ್ಗಾವಣೆ ಅಂದ್ರೆ ಟೆಕ್ನಾಲಜಿ ಟ್ರಾನ್ಸ್ಫರ್. ಫ್ರಾನ್ಸ್ ರಾಫೆಲ್ ಜೊತೆಗೆ ತೇಜಸ್ ಎಂ ಕೆ ಟೂಗಾಗಿ ಸಫ್ರಾನ್ ಎಂ ಏಟ್ ಏಟ್ ಎಂಜಿನ್ ಅನ್ನು ಸಹ ನೀಡಿದ್ದು, ಇದು G F four one four ಎಂಜಿನ್ಗೆ ಪರ್ಯಾಯವಾಗಿದೆ. ಎರಡನೇದಾಗಿ ಮೇಕ್ ಇನ್ ಇಂಡಿಯಾಗೆ ಉತ್ತೇಜನೆ. ಡಸಾಲ್ಟ್ ಮುಖ್ಯವಾಗಿ ತಂತ್ರಜ್ಞಾನ ವರ್ಗಾವಣೆ, ಗುಣಮಟ್ಟ ನಿಯಂತ್ರಣ ಮತ್ತು ಜೋಡಣೆಯ ಮೇಲ್ವಿಚಾರಣೆ ಮಾಡ್ತದೆ. ಟಾಟಾ ಕಂಪನಿ ವಿಂಗ್ಸ್ಗಳ ಮತ್ತು ಇತರೆ ಭಾಗಗಳ ತಯಾರಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ. ಮೂರನೇದಾಗಿ ನಿರ್ವಹಣಾ ಸೌಲಭ್ಯಗಳು ಎಂಆರ್ಒ. ಡಸಾಲ್ಟ್ ಹೈದರಾಬಾದ್ನಲ್ಲಿ ರಾಫೆಲ್ನ ಎಂ ಏಟ್ ಏಟ್ ಎಂಜಿನ್ಗಾಗಿ ಮೇಂಟೆನೆನ್ಸ್, ರಿಪೇರ್ ಮತ್ತು ಓವರ್ಹಾಲ್ ಎಂಆರ್ಒ ಸೌಲಭ್ಯವನ್ನು ಸ್ಥಾಪಿಸಲಿದೆ. ಇದರಿಂದ ಭವಿಷ್ಯದಲ್ಲಿ ವಿಮಾನಗಳ ಸೇವೆ ಮತ್ತು ದುರಸ್ತಿ ಭಾರತದಲ್ಲೇ ನಡೆಯುತ್ತದೆ. ಇದು ದೇಶಕ್ಕೆ ಲಾಜಿಸ್ಟಿಕ್ ಮತ್ತು ಆಪರೇಷನಲ್ ವೆಚ್ಚವನ್ನು ಕೂಡ ಉಳಿತಾಯ ಮಾಡ್ತದೆ. ಹಾಗೆ ಕೊನೆಯದಾಗಿ ಪ್ರೈವೇಟ್ ಸೆಕ್ಟರ್ ಇನ್ವಾಲ್ವ್ಮೆಂಟ್ ಅಂದ್ರೆ ಖಾಸಗಿ ವಲಯದ ಪಾಲ್ಗೊಳ್ಳುವಿಕೆ. ಈ ಬಾರಿ ಒಪ್ಪಂದದ ಗಮನ ಸಂಪೂರ್ಣವಾಗಿ ಖಾಸಗಿ ವಲಯದ ಮೇಲಿದೆ. ರಿಲಯನ್ಸ್ ಡಿಫೆನ್ಸ್ ಮತ್ತು ಎಚ್ ಎಲ್ ಅಂತ ಕಂಪನಿಗಳ ಹೆಸರುಗಳು ಇಲ್ಲಿ ಚರ್ಚೆಯಲ್ಲಿವೆ. ಹಾಗೇನೆ ಗೆಳೆಯರೆ, ಇದು ನೆನಪಿರಲಿ, ಎರಡ್ ಸಾವಿರದ ಹದಿನಾರರಲ್ಲಿ ಭಾರತ ಫ್ರಾನ್ಸ್ನಿಂದ ಮೂವತ್ತಾರು ರಾಫೆಲ್ ಜೆಟ್ಗಳನ್ನ ಖರೀದಿಸಿತ್ತು. ಇದಾದ ನಂತರ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಫೆಲ್ ಮರೀನ್ ಒಪ್ಪಂದದಡಿ ಅರವತ್ಮೂರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಪ್ಪತ್ತಾರು ರಾಫೆಲ್ ಎಂ ವಿಮಾನಗಳನ್ನ ಖರೀದಿಸಲಾಗಿದೆ. ಈ ವಿಮಾನಗಳು ವಿಶೇಷವಾಗಿ ಏರ್ಕ್ರಾಫ್ಟ್ ಕ್ಯಾರಿಯರ್ಸ್ಗಳಿಂದ ಹಾರಾಟ ಮತ್ತು ಲ್ಯಾಂಡಿಂಗ್ ಆಗಿ ವಿನ್ಯಾಸಗೊಂಡಿವೆ. ಹಾಗೇನೇ ಇಲ್ಲಿ ಅಮೆರಿಕಾದ ಎಫ್ ತರ್ಟಿ ಫೈವ್ ಆಫರ್ ಮತ್ತು ಸವಾಲುಗಳ ಬಗ್ಗೆ ಹೇಳುವುದಾದ್ರೆ, ಸೊ ನೋಡಿ ಗೆಳೆಯರೆ, ಅಮೆರಿಕಾದೊಂದಿಗಿನ ಸಂಬಂಧ ಹದಗೆಡುತ್ತಿದ್ರು ಅಮೆರಿಕದ ಅಧ್ಯಕ್ಷ ಟ್ರಂಪ್ ಮತ್ತು ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಅವರು ಭಾರತಕ್ಕೆ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳನ್ನ ಕೊಡುವುದಕ್ಕಾಗಿ ಮುಂದಾಗಿದ್ದಾರೆ. ಹಾಗೂ ಇದು ಅಮೆರಿಕಾದ ಅತ್ಯಾಧುನಿಕ ತಂತ್ರಜ್ಞಾನದ ವಿಮಾನ. ಆದ್ರೆ ಇಲ್ಲಿ ಭಾರತ ಈ ವಿಮಾನದ ಖರೀದಿಯಲ್ಲಿ ಅಷ್ಟೇನು ಆಸಕ್ತಿ ತೋರಿಲ್ಲ. ಇದಕ್ಕೆ ಒಂದು ದೊಡ್ಡ ಕಾರಣವೆಂದ್ರೆ ಅಮೆರಿಕಾದ ಟೆಕ್ನಾಲಜಿ ಟ್ರಾನ್ಸ್ಫರ್ ಪಾಲಿಸಿ, ಅಂದ್ರೆ ತಂತ್ರಜ್ಞಾನ ವರ್ಗಾವಣೆಯ ನೀತಿ. ಅಮೆರಿಕ ಇಲ್ಲಿ ವಿಮಾನವನ್ನ ಮಾತ್ರ ಕೊಡ್ತದೆ, ಅದರ ತಂತ್ರಜ್ಞಾನವನ್ನ ಕೊಡುವುದಿಲ್ಲ. ಹಾಗೇನೆ ಒಂದ್ ವೇಳೆ ಈ ಒಪ್ಪಂದವಾದ್ರೂ ಭಾರತಕ್ಕೆ ಕೇವಲ ವಿಮಾನ ಅಷ್ಟೇ ಸಿಗ್ತದೆ. ಸೊ ಅದಕ್ಕಾಗಿ ಅದರ ತಂತ್ರಜ್ಞಾನದ ಸಿಗದ ಕಾರಣ ಭಾರತಕ್ಕೆ ತನ್ನ ಅಗತ್ಯಕ್ಕೆ ತಕ್ಕಂತೆ ಅದನ್ನ ಅಪ್ಗ್ರೇಡ್ ಮಾಡುವುದಕ್ಕಾಗಿ ಅಥವಾ ಬದಲಾಯಿಸುವುದಕ್ಕಾಗಿ ಸಾಧ್ಯವಾಗುವುದಿಲ್ಲ. ಹಾಗೂ ಇದು ಭಾರತದ ಮೇಕ್ ಇನ್ ಇಂಡಿಯಾ ಅಭಿಯಾನಕ್ಕೆ ವಿರುದ್ಧವಾಗಿದೆ. ಜೊತೆಗೆ ಅಮೆರಿಕದ ಕೆಲವು ದೇಶೀಯ ನೀತಿಗಳಾದ ಕ್ಯಾಟ್ಸಾ ಕೂಡ ಭಾರತಕ್ಕೆ ಚಿಂತೆಯ ವಿಷಯವಾಗಿದೆ. ಹಾಗೇನೆ ಸ್ವೀಡನ್ನ ಗ್ರಿಪೆನ್ ಆಫರ್ ಬಗ್ಗೆ ಹೇಳುವುದಾದ್ರೆ, ಸ್ವೀಡನ್ನಿಂದ ಗ್ರಿಪೆನ್ ಮಲ್ಟಿ ರೋಲ್ ಫೈಟರ್ನ ಆಫರ್ ಕೂಡ ಭಾರತಕ್ಕೆ ಬಂದಿದೆ. ಈ ವಿಮಾನವು ಅತ್ಯಾಧುನಿಕ ಏವಿಯಾನಿಕ್ಸ್ ಮತ್ತು ಎಲೆಕ್ಟ್ರಾನಿಕ್ ಯುದ್ಧ ಸಾಮರ್ಥ್ಯಗಳನ್ನ ಹೊಂದಿದೆ.
ಸಾಬ್ ಕಂಪನಿ ಭಾರತಕ್ಕೆ ತಂತ್ರಜ್ಞಾನ ವರ್ಗಾವಣೆ ಮತ್ತು ಮೇಕ್ ಇನ್ ಇಂಡಿಯಾ ಪ್ರಸ್ತಾವನೆಯನ್ನು ಕೂಡ ನೀಡಿದೆ. ಸಾಬ್ ಕಂಪನಿಯು ಭಾರತದಲ್ಲಿ ವಿನ್ಯಾಸ ಮತ್ತು ಅಭಿವೃದ್ಧಿ ಕೇಂದ್ರವನ್ನು ಸ್ಥಾಪಿಸುವುದಕ್ಕಾಗಿ ಕೂಡ ಪ್ರಸ್ತಾಪಿಸಿದೆ. ಆದರೆ ಇಲ್ಲಿ ಈ ವಿಷಯದಲ್ಲಿ ಹೆಚ್ಚಿನ ಪ್ರಗತಿ ಕಂಡು ಬಂದಿಲ್ಲ. ಸೊ ಗೆಳೆಯರೆ, ಒಟ್ಟಿನಲ್ಲಿ ಹೇಳುವುದಾದರೆ ಜಗತ್ತಿನ ಪ್ರಮುಖ ವಿಮಾನ ತಯಾರಕ ದೇಶಗಳು ತಮ್ಮ ಅತ್ಯಂತ ಮಾರಕ ವಿಮಾನಗಳನ್ನ ಭಾರತಕ್ಕೆ ಕೊಡುತ್ತಿವೆ. ಆದರೆ ಇಲ್ಲಿ ಭಾರತ ಯಾವುದನ್ನ ಆಯ್ಕೆ ಮಾಡುತ್ತದೆ ಎಂಬುದು ಒಂದು ನಿರ್ಣಾಯಕ ವಿಷಯ. ಯಾಕಂದ್ರೆ ಇದು ಕೇವಲ ಒಂದು ರಕ್ಷಣಾ ಒಪ್ಪಂದವಲ್ಲ, ಇದು ಒಂದು ರಾಜಕೀಯ, ರಾಜತಾಂತ್ರಿಕ, ತಂತ್ರಜ್ಞಾನ ವರ್ಗಾವಣೆ ಮತ್ತು ಭವಿಷ್ಯದ ಯುದ್ಧಗಳಿಗೆ ಸಿದ್ಧತೆಯ ನಿರ್ಧಾರವಾಗಿದೆ. ಗೆಳೆಯರೇ, ಇಲ್ಲಿ ಭಾರತದ ಅಗತ್ಯದ ಬಗ್ಗೆ ಹೇಳುವುದಾದ್ರೆ ಹತ್ತೊಂಬತ್ತು ನೂರ ಅರವತ್ತೈದರ ನಂತರ ಭಾರತೀಯ ವಾಯುಪಡೆಯ ಫೈಟರ್ ಜೆಟ್ಗಳ ಸಂಖ್ಯೆ ಅತ್ಯಂತ ಕಡಿಮೆ ಮಟ್ಟಕ್ಕೆ ಇಳಿದಿದೆ. ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಮಿಗ್ ಟ್ವೆಂಟಿ ನೈನ್ ಸಂಪೂರ್ಣವಾಗಿ ನಿವೃತ್ತಿಯಾಗಲಿದೆ ಮತ್ತು ಜಾಗ್ವಾರ್ನ ಮೊದಲ ಸ್ಕ್ವಾಡ್ರನ್ ಕೂಡ ಸೇವಾ ನಿವೃತ್ತಿ ಹೊಂದುವುದಕ್ಕೆ ಶುರು ಮಾಡ್ತದೆ. ಹಾಗೇನೆ ಮತ್ತೊಂದೆಡೆ ಪಾಕಿಸ್ತಾನ ಚೀನಾದ ಸಹಾಯದಿಂದ ತನ್ನ ಶಕ್ತಿಯನ್ನ ನಿರಂತರವಾಗಿ ಹೆಚ್ಚಿಸಿಕೊಳ್ತಾ ಇದ್ದು, ಚೀನಾ ಕೂಡ ತನ್ನ ಹಳೆಯ fighter jet ವಿಮಾನಗಳನ್ನು ಫಿಫ್ತ್ ಜನರೇಷನ್ ಜೆಟ್ಗಳಾದ ಜೆ ಟ್ವೆಂಟಿಯೊಂದಿಗೆ ಬದಲಾಯಿಸುತ್ತಿದೆ. ಈಗಾಗಲೇ ಚೀನಾ ತನ್ನ ವಾಯುಪಡೆಯಲ್ಲಿ ಎರಡುನೂರಕ್ಕೂ ಹೆಚ್ಚು ಜೆ ಟ್ವೆಂಟಿ ವಿಮಾನಗಳನ್ನ ಸೇರಿಸಿಕೊಂಡಿದೆ. ಹಾಗೆಯೇ ನಮ್ಮ ಸ್ವದೇಶಿ ಎಮ್ಕಾ ಯೋಜನೆಯು ಪೂರ್ಣಗೊಳ್ಳುವುದಕ್ಕಾಗಿ ಕನಿಷ್ಠ ಹತ್ತು ವರ್ಷಗಳು ಬೇಕಾಗಬಹುದು. ಆದ್ದರಿಂದ ಭಾರತ ತನ್ನದೇ ಆದ ಸ್ಟೆಲ್ತ್ fighter jet ಅನ್ನ ಅಭಿವೃದ್ಧಿಪಡಿಸುವವರೆಗೆ ಮಾರಕ ವಿಮಾನಗಳನ್ನು ಖರೀದಿಸುವುದು ಅನಿವಾರ್ಯವಾಗಿದೆ. ಹಾಗಾಗಿ ಈಗ ಭಾರತಕ್ಕೆ ಅಂತಹ ವಿಮಾನದ ಅಗತ್ಯವಿದೆ. ಅದರಲ್ಲಿ ತಂತ್ರಜ್ಞಾನ ವರ್ಗಾವಣೆ ಇರಬೇಕು, ಮೇಕ್ ಇನ್ ಇಂಡಿಯಾ ಯೋಜನೆಗೆ ಉತ್ತೇಜನ ಸಿಗಬೇಕು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಭಾರತದ ರಕ್ಷಣಾ ಅಗತ್ಯಗಳು ತಕ್ಷಣವೇ ಪೂರೈಕೆ ಆಗಬೇಕು. ಸೊ ಗೆಳೆಯರೇ, ಈ ಸುದ್ದಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಇಲ್ಲಿವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತಮ್ಗೆಲ್ರಿಗೂ ಧನ್ಯವಾದಗಳು.